ಹುಕ್ಕೇರಿ ಮಾನ್ಯ ತಹಶೀಲ್ದಾರ್ ಇವರಿಗೆ ಮನವಿ. ಮುಸ್ಲಿಂ 11 ಜಮಾತಿನ ಅಧ್ಯಕ್ಷರಾದ ಸಲೀಮ್ ನದಾಫ್ ಹಾಗೂ ಮುಂತಾದವರು. ಹುಕ್ಕೇರಿ ನ್ಯಾಯಾಲಯ ಕಟ್ಟಡವು ಈಗಾಗಲೇ ಅಸ್ತಿತ್ವದಲ್ಲಿ ಸಾರ್ವಜನಿಕರಿಗೆ, ಪಕ್ಷಗಾರರಿಗೆ, ನ್ಯಾಯವಾದಿಗಳಿಗೆ, ನ್ಯಾಯಾಲಯದ ಸಿಬ್ಬಂದಿ ವರ್ಗಕ್ಕೆ ಅತ್ಯಂತ ಅಚ್ಚುಕಟ್ಟು ಸ್ಥಳವಾಗಿರ್ತದೆ. ಹುಕ್ಕೇರಿಯಲ್ಲಿ ಈಗಿರುವ ನ್ಯಾಯಾಲಯ ಕಟ್ಟಡ ಊರಿನ ಮಧ್ಯಭಾಗದಲ್ಲಿದ್ದು ಹಾಗೂ ಈ ನ್ಯಾಯಾಲಯಕ್ಕೆ ಕಟ್ಟಡಕ್ಕೆ ಅತ್ಯಂತ ಹತ್ತಿರವಾಗಿ ತಹಶೀಲ್ದಾರ್ ಕಚೇರಿ, ನೋಂದಣಿ ಕಚೇರಿ, ತಾಲೂಕ್ ಪಂಚಾಯತ್ ಕಚೇರಿ, ಮುಖ್ಯ ಅಂಚೆ ಕಚೇರಿ, ರೆಕಾರ್ಡ್ ಆಫೀಸ್, ಕೆನರಾ ಬ್ಯಾಂಕ್, PWD, ಅರಣ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆ, ಪ್ರವಾಸಿ ಮಂದಿರ, ಪೊಲೀಸ್ ಠಾಣೆ ಹಾಗೂ ಹತ್ತಿರದಲ್ಲಿ ಬಸ್ ನಿಲ್ದಾಣವೂ ಕೂಡ ಅನುಕೂಲಕರವಾಗಿರ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮತ್ತದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಜಮಾತ್ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸ್ತೇವೆ, ಕೇಳಿಕೊಳ್ತೇವೆ ಅಂತ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಜೀರ್ ಮೋಮಿನದಾದ, ಸಲೀಂ ಕಳಾವಂತ, ಇರ್ಷಾದ್ ಮುಕಾಶಿ, ಶಾಜಾನ ಬಡಗಾವಿ, ಯೂಸುಫ್ ಕಂಡಾಯತ್, ಕೇಸರ ಮುಕಾಶಿ, ಸಮಾಜದ ಸರ್ವ ಸದಸ್ಯರು ಹಾಗೂ ಎಲ್ಲ ಬಂಧುಗಳು ಮನವಿ ಸಲ್ಲಿಸಿದರು. SM9 TV Kannada news Hukkeri, ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.
ನ್ಯಾಯವಾದಿಗಳನ್ನು ನಂಬಿಕೊಂಡು ತಮ್ಮ ದಿನನಿತ್ಯದ ವ್ಯಾಪಾರ ವಹಿವಾಟು ಮಾಡುವುದು ಇರುತ್ತದೆ. ಹುಕ್ಕೇರಿಯಲ್ಲಿರುವ ನ್ಯಾಯಾಲಯ ಹಳೆ ಕಟ್ಟಡವನ್ನು ತೆರವುಗೊಳಿಸಿ ಮತ್ತೆ ಅದೇ ಸ್ಥಳದಲ್ಲಿ ಹೊಸ ನ್ಯಾಯಾಲಯ ಕಟ್ಟಡ ನಿರ್ಮಾಣ ಮಾಡಲು ಅವಶ್ಯ ಇರುವ ಕ್ರಮ ತೆಗೆದುಕೊಳ್ಳಬೇಕಾಗಿ ನಮ್ಮ ಜಮಾತ್ ವತಿಯಿಂದ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಆಗ್ರಹಿಸುತ್ತೇವೆ, ಕೇಳಿಕೊಳ್ಳುತ್ತೇವೆ.
ಮಾನ್ಯ ಗೌರವ ಸರ್ಕಾರಕ್ಕೆ ತಿಳಿಸುವುದೇನೆಂದರೆ, ಹುಕ್ಕೇರಿ ಪಟ್ಟಣದಲ್ಲಿ ಈಗಿದ್ದ ಕೋರ್ಟನ್ನು ಸ್ಥಳಾಂತರ ಮಾಡಿ ಕ್ಯಾರಗೋಡು ಸ್ಥಳಕ್ಕೆ ಸ್ಥಳಾಂತರ ಮಾಡುವ ನಿರ್ಣಯ ನಡೆದಿದೆ. ಇದಕ್ಕೆ ಕೆಲವೊಂದು ಜನರಿಗೆ ಅನಾನುಕೂಲ ಆಗ್ತದೆ. ನ್ಯಾಯವಾದಿಗಳಿಗೆ, ಪಕ್ಷಗಾರರಿಗೆ, ಅವ್ರಿಗೆ ವಯಸ್ಸಾದವರಿಗೆ, ಹೊರಸ್ಥಳದಿಂದ ಬಂದವರಿಗೆ ಭಾಳ ತ್ರಾಸ ಆಗ್ತದೆ, ಅನಾನುಕೂಲ ಆಗ್ತದೆ ಮತ್ತು ಆರ್ಥಿಕ ಪರಿಸ್ಥಿತಿಯಿಂದ ಭಾಳ ವ್ಯಥೆ ಆಗ್ತೈತಿ. ವಿನಾಕಾರಣ ದುಡ್ಡು ವ್ಯರ್ಥ ಆಗ್ತಾವೆ. ಅದು ಅಲ್ಲಿ ಸರ್ಕಾರದ ಸೋಸಬಹುದು, ಆದರೆ ವೈಯಕ್ತಿಕವಾಗಿ ನಾವು ಸೋಸೋದು ಭಾಳ ಕಠಿಣ ಅದ. ಅದಕ್ಕೆ ದಯವಿಟ್ಟು ಇದ್ದ ಸ್ಥಳದಲ್ಲಿ ಡಿಮಾಲಿಷನ್ ಮಾಡಿ ಅಲ್ಲೇ ಕಡೆ ಅವರ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ವಿನಯಪೂರ್ವಕವಾಗಿ ತಾವು ತಿಳಿಸ್ಬೇಕಂತ ತಹಸೀಲ್ದಾರ್ ಅವರಿಗೆ ಅವರ ಅಧಿಕಾರಿಗಳ ವತಿಯಿಂದ ನಾನು ಬೇಡಿಕೊಳ್ಳುತ್ತೇನೆ.